ಇನ್ನು ಗಡ್ಡಪ್ಪ ಬಗ್ಗೆ ಬರ್ತಂದ್ರೆ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಗಡ್ಡಪ್ಪ ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ತಿಥಿ ಸಿನಿಮಾದ ಮೂಲಕ ಬ್ಲಾಕ್ ಬಸ್ಟರ್ ಹಿಟ್ಟನ್ನು ತೆಗೆದುಕೊಂಡ ನಂತರ ತರಲೆ ವಿಲೇಜು, ತರಲೆ ನನ್ನ ಮಕ್ಕಳು, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದಂಥ ಗಡ್ಡಪ್ಪ ಅವರು ಏಕಾಏಕಿ ಹತ್ತು ಹದಿನೈದು ವರ್ಷದ ಚಿತ್ರರಂಗ ಸಂಪೂರ್ಣ ಕಣ್ಮರೆಯಾಗಿ ಹೋಗ್ಬಿಟ್ರು. ಇನ್ನು ಗಡ್ಡಪ್ಪ ಅವರು ಎಲ್ಲಿ ಹೋದ್ರು ಅಂತ ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನಲ್ ಹುಡುಕೊಂಡು ಹೋದಂಥ ಸಂದರ್ಭದಲ್ಲಿ ತುಂಬಾ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಅವರಿಗೆ ಮೇಲೆದಲ್ಲೂ ಕೂಡ ಶಕ್ತಿ ಇರಲಿಲ್ಲ ಎಂಬುದು ಮಾಹಿತಿ ಸಿಕ್ಕಿದ್ದು. ತದನಂತರ ಈಗ ಸದ್ಯ ಚಿತ್ರರಂಗದಿಂದ ಅವರಿಗೆ ಯಾವ ಸಹಾಯವೂ ಕೂಡ ಸಿಗಲಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಗಡ್ಡಪ್ಪ ಅವರು ಈಗ ಸಂಪೂರ್ಣವಾಗಿ ಹಾಸಿಗೆ ಹಿಡಿದಿದ್ದಾರೆ. ಹಾಗೆ ಅವರ ಸ್ಥಿತಿ ಸ್ವಲ್ಪ ಗಂಭೀರ ಅಂತಲೂ ಕೂಡ ಹೇಳಲಾಗುತ್ತೆ. ಆಗಾಗ ಹಾಸ್ಪಿಟಲ್ ಚಿಕಿತ್ಸೆಯನ್ನು ಕೂಡ ಪಡೆದುಕೊಂಡು ಬರ್ತಿದ್ದಾರೆ. ಸದ್ಯ ಮಂಡ್ಯದಲ್ಲಿರುವಂಥ ಗಡ್ಡಪ್ಪ ಅವರು ಅವರ ಹಳ್ಳಿ ಮನೆಯಲ್ಲಿ ಈಗ ವಾಸವನ್ನು ಮಾಡ್ತಿದ್ದಾರೆ. ಒಂಟಿಯಾಗಿ ಗಡ್ಡಪ್ಪ ಅವರು ಈಗ ಜೀವನವನ್ನು ಕೂಡ ಸಾಗಿಸ್ತಿದ್ದಾರೆ. ಸೆಂಚುರಿ ಗೌಡ ಹಿಂದೆ ತೀರೋಗಿರೋದು ನಿಮಗೆ ಗೊತ್ತಿದೆ. ಸೆಂಚುರಿ ಗೌಡ ಅವರು ತೀರೋಗಿ ಎರಡು ವರ್ಷಗಳ ಕಳೀತಾ ಬಂತು. ಈಗ ಗಡ್ಡಪ್ಪ ಅವರು ಕೂಡ ಹಾಸಿಗೆ ಹಿಡಿದಿದ್ದಾರೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಈಗ ಇನ್ನಿಲ್ಲವಾಗಿದ್ದಾರೆ ಚಿತ್ರರಂಗದಿಂದ ಅಂತ ಹೇಳ್ಬೋದು. ಆದರೆ ಗಡ್ಡಪ್ಪ ಅವರು ಈಗ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಸದ್ಯ ಅವ್ರನ್ನ ನೋಡೋರು ಸಹ ಯಾರು ಇಲ್ಲ ಅಂತ ಹೇಳಲಾಗ್ತದೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ.